ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಅಪ್ಪ ಅಮ್ಮದು 50th wedding anniversary ಇತ್ತಲ್ವ, ಸೊ ಎಲ್ಲರೂ ಅಪ್ಪನ ಮನೆಗೆ ಹೋಗಿದ್ವಿ. ಸೊ ಅಮ್ಮ ಹೇಳಿದ್ರು ಎಲ್ಲರೂ ಒಂದು ಎಲ್ಲಾದರೂ ಹೋಗಿದ್ದು ಬರೋಣ ಅಂತ ಹೇಳಿ. ಸೊ ಹಂಗಾಗಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹಾಗೆಯೇ ಚಾಮುಂಡಿ ಬೆಟ್ಟ ಎಲ್ಲದಕ್ಕೂ ಹೋಗಿದ್ದು ಬರೋಣ ಅಂತ ಎಲ್ಲರೂ ಹೊರಟ್ವಿ. ಅಮ್ಮ ಮನೆ ಸೈಡ್ ಕೂಡ ನಮ್ಮದು ಒಂದು ಹ್ಯೂಜ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ತುಂಬಾ ದೊಡ್ಡ ಕುಟುಂಬ ನಮ್ಮದು. ಸೊ ಹಾಗಾಗಿ ಯಾವುದೇ ಒಂದು ಕಾರ್ ಸಾಕಾಗಲ್ಲ. ಸೊ ಅಣ್ಣನ ಕಾರ್ ಒಂದಿದೆ. ಸೊ ಅಣ್ಣನ ಕಾರಲ್ಲಿ ಮತ್ತು ನಮ್ಮ ಕಾರು, ಹಾಗೆಯೇ ಒಂದು ವ್ಯಾನ್ ಕೂಡ ಮಾಡಿದರು. ಮಕ್ಕಳೆಲ್ಲ ಇದ್ರಲ್ವ, ಹಾಗಾಗಿ ಸಾಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಮೂರು ವೆಹಿಕಲ್ಸ್ ಎಲ್ಲ ತಗೊಂಡು ನಾವು ಹೊರಟ್ವಿ. ಸೊ ಅಂದರೆ ನಮಗೆ ಈ ಒಂದು ಹಾಲಾಳು ಅನ್ನೋ ಗ್ರಾಮದಲ್ಲಿ ಈ ಒಂದು ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು ರಿಂಗ್ ರೋಡ್ಗೆ, ಮೈಸೂರು ರಿಂಗ್ ರೋಡ್ ಇದೆಯಲ್ವ, ಅದಕ್ಕೆ ಹತ್ರ ಆಗಿರುತ್ತೆ ಈ ಒಂದು ಪ್ಲೇಸ್. ರೀಸೆಂಟಾಗಿ ಓಪನ್ ಆಗಿದ್ದು ಆದರೂ ಕೂಡ ತುಂಬಾ ಫೇಮಸ್ ಆಗ್ತಾ ಇದೆ ಈ ನಡುವೆ. ಅಲ್ಲಿ ಒಂದಷ್ಟು ಫೋಟೋ ಕಲೆಕ್ಷನ್ಸ್ ಎಲ್ಲ ಇದೆ ವಿಷ್ಣುವರ್ಧನ್ ಅವ್ರದ್ದು. ಸೊ ಓಲ್ಡ್ ಮೆಮರೀಸ್ ಎಲ್ಲ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಈ ಒಂದು ಫೋಟೋ ಫ್ರೇಮ್ಸಲ್ಲಿ. ಹಾಗೆಯೇ ವಿಷ್ಣುವರ್ಧನ್ ಅವರ ಸ್ಟ್ಯಾಚ್ಯೂ ಕೂಡ ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ನಾಗರಹಾವು ಚಿತ್ರದಲ್ಲಿ ಇವರು ರಾಮಾಚಾರಿಯಾಗಿ ಮಾಡಿ ಎಲ್ಲರ ಒಂದು ಮನಸ್ಸನ್ನು ಗೆದ್ದಿರುವಂತಹ ಪರಾಕ್ರಮಿ ಈ ವಿಷ್ಣುವರ್ಧನ್ ಸರ್. ಸೊ ಅವರು ತೀರೋದ್ರು ಕೂಡ ಎಲ್ಲರ ಮನಸ್ಸಲ್ಲಿ ಅವರು ಹಾಗೆಯೇ ಚಿರವಾಗಿಯೇ ಉಳ್ಕೊಂಡಿದ್ದಾರೆ. ಆ ಒಂದು ಸ್ಟ್ಯಾಚ್ಯೂ ಅಂತೂ ನೋಡ್ತಾ ಇದ್ದರೆ ನಿಜವಾಗ್ಲೂ ಅವರು ಜೀವಂತವಾಗಿದ್ದಾರೆ ಅಂತಲೇ ಅನಿಸುತ್ತೆ. ಸೊ ಇಲ್ಲಿ ಬಂದು ಅವರು ಯೂಸ್ ಮಾಡ್ತಿದ್ದಂತಹ ಕಾರ್ ಕೂಡ ಹಾಗೆಯೇ ಶೋಗೆ ಇಟ್ಟಿದ್ದಾರೆ. ಸೊ ಅದ್ರ ಹಿಂದೆಯೇ ಒಂದು ಸಭಾಂಗಣ ಕೂಡ ಇದೆ, ಒಂದು ಫಂಕ್ಷನ್ಸ್ ಎಲ್ಲ ಇಲ್ಲಿ ನಡೆಯುತ್ತೆ. ಹಾಗೆಯೇ ನೆಕ್ಸ್ಟ್ ಅವರು ಸ್ಟ್ಯಾಚ್ಯೂ ಹತ್ರ ಹೋಗಿ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ ಫ್ಯಾಮಿಲಿ ಎಲ್ಲ. ಅವರ ಮೂರ್ತಿ ನೋಡ್ತಾ ಇದ್ರಂತೂ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಜ ವಿಷ್ಣುವರ್ಧನ್ ಅವರ ಶಿಲ್ಪವನ್ನು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂದರೆ ರಿಯಲ್ ವಿಷ್ಣುವರ್ಧನ್ ಸರ್ನೇ ನಾವು ನೋಡ್ತಾ ಇದ್ದೀವಿ ಅನ್ನೋ ರೀತಿ ಫೀಲ್ ಆಗುತ್ತೆ. ಹಾಗೆಯೇ ಅವರು ಖಡ್ಗನ ಜಾಸ್ತಿ ಯೂಸ್ ಮಾಡ್ತಿದ್ದಾರಲ್ಲ, ಹಾಗಾಗಿ ಒಂದು ಪಾಂಡ್ ನಡುವೆ ಈ ಖಡ್ಗ ಶೇಪ್ ಮಾಡಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿದ್ದೀರಾ, ಇಲ್ಲಿಗೆ ಬಂದು ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸ್. ಮೈಸೂರಿಗೆ ಹೋಗುವಾಗ ಕೋಟೆ ರೋಡಲ್ಲಿ ಸಿಗುವಂತಹ ಈ ಒಂದು ಪ್ಲೇಸ್ ತುಂಬಾ ಅದ್ಭುತವಾಗಿದೆ. ಇದು ಬಂದು ಬೆಳಗ್ಗೆ 9ರಿಂದ 5 ಗಂಟೆವರೆಗೂ ಓಪನ್ ಇರುತ್ತೆ. ಸೊ ಯಾರೆಲ್ಲ ನೋಡಿಲ್ಲ ಒಂದ್ಸರಿ ಹೋಗಿ ನೋಡಿ, ಅಭಿಮಾನಿಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಪ್ಲೇಸ್. ಸೊ ನೆಕ್ಸ್ಟ್ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕಿಂತ ಮುಂಚೆನೇ ನಾವು ವೇಣುಗೋಪಾಲ ಟೆಂಪಲ್ ಬರುತ್ತಲ್ವ, ಅದನ್ನು ಮುಗಿಸ್ಕೊಂಡು ಬಂದುಬಿಡೋಣ, ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿದ್ರು ಇವರು. ಹಾಗಾಗಿ ನಾವು ಮೊದಲನೇ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆನೇ ವೇಣುಗೋಪಾಲ ಟೆಂಪಲ್ಗೆ ಹೋದ್ವಿ.
ಸೊ ಎಲ್ಲರಿಗೂ ಗೊತ್ತೇ ಇದೆ, KRS back water ಇರುತ್ತಲ್ವ, ಆ ಒಂದು ಪ್ಲೇಸ್ ಅದು. ಅಲ್ಲಿ ನೆಲೆಸಿರುವಂತಹ ವೇಣುಗೋಪಾಲ ಟೆಂಪಲ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಮೊದಲು ಒಂದೆರಡು ಸರಿ ನಾನು ಬಂದಿದ್ದೆ, ಬಟ್ ನಮ್ಮ ಫ್ಯಾಮಿಲಿಯವರೆಲ್ಲ ಯಾರೂ ನೋಡಿರಲಿಲ್ಲ. ಹಾಗಾಗಿ ಸೊ ಅದೊಂದು ವಿಸಿಟ್ ಮಾಡೋಣ ಅಂತ ಹೇಳಿ ಹೋದ್ವಿ.
ಹಾಂ, ಅಲ್ಲಿ ಹೋಗ್ಬಿಟ್ಟು ಬಂತು ಅಂದರೆ, ಪೂಜೆ ಮಾಡಿಸ್ಕೊಂಬಂತು ಅಂದರೆ ಇದ್ರ ಕೆಲಸ ಆಯ್ತದೆ.
ಭೂವರ ಸ್ವಾಮಿ ಅಂತ ಇದ್ರ ಪಕ್ಕ. ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಹಾಂ, 21.
ವೇಣುಗೋಪಾಲ ಸ್ವಾಮಿಗೆ ಯಾವಾಗಲೂ ತುಳಸಿ ಸೊ ಇವಾಗ ವೇಣುಗೋಪಾಲ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಯಾವುದೋ ಫೋಟೋಸ್ ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋಂಗಿಲ್ಲ ಒಳಗಡೆ ಎಲ್ಲ. ಸೊ ಹಂಗಾಗಿ ಯಾವುದೇ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಆನ್ the ವೇನೇ ನಮಗೆ ಈ ಒಂದು ಆರತಿ ಉಕ್ಕಡ ಅಂತ ಹೇಳಿ ಸಿಗುತ್ತೆ. ಸೊ ಅಲ್ಲೂ ಕೂಡ ಹೋಗಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ.
ಲೈನ್ ಬರ್ತಾ ಇಲ್ವಾ ಅಲ್ಲಿ ತಡ ಹೊಡಿ.
ತಡವಡಿ ಸರ್ ಮಾತ್ರ. ಸೊ ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು, ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತಲ್ವ, ಹಾಗಾಗಿ ಸೊ ಅಲ್ಲೇ ಆರತಿ ಉಕ್ಕಡದಲ್ಲೇ ಒಂದು ಕಡೆ ಪ್ಲೇಸ್ ಮಾಡಿಕೊಂಡು ಒಂದಷ್ಟು ಸ್ನ್ಯಾಕ್ಸ್ ಮತ್ತು ಬಾತು ಎಲ್ಲ ತಗೊಂಡೋಗಿದ್ವಿ. ಸೊ ಅಲ್ಲೇ ತಿಂಡಿ ಎಲ್ಲ ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ನಿಮಿಷಾಂಬ ಟೆಂಪಲ್ಗೆ. ಸೊ ನೆಕ್ಸ್ಟ್ ನಾವು ತಿಂಡಿ ಎಲ್ಲ ತಿನ್ಕೊಂಡು ನಾವು ನಿಮಿಷಾಂಬ ಟೆಂಪಲ್ಗೆ ಹೋದ್ವಿ. ಅಲ್ಲೂ ಕೂಡ ಯಾವುದೇ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ನಾವು ಹೋಗಿದ್ದು ಚಾಮುಂಡಿ ಹಿಲ್ಸ್ಗೆ. ನಿಮಿಷಾಂಬ ಟೆಂಪಲಲ್ಲೂ ಕೂಡ ಕ್ಯೂ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ದರ್ಶನ ಎಲ್ಲ ಆಗೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗಾಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಡೋದೇ 5:30 6 o'clock ಹಂಗಾಗ್ಬಿಡ್ತು. ಸೊ ನಾವು ಅಲ್ಲಿಗೆ ರೀಚ್ ಆಗಿ ಮತ್ತು ಕ್ಯೂ ಎಲ್ಲ ಜಾಸ್ತಿನೇ ಇತ್ತು. ನಿಮಗೆ ಗೊತ್ತೇ ಇದೆ ಚಾಮುಂಡಿ ಬೆಟ್ಟದಲ್ಲಿ ಎಷ್ಟು ಕ್ಯೂ ಇದೆ ಅಂತ. ಸೊ ಆನ್ the way ನಾವು ನೋಡ್ತಾ ಹೋದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಮೈಸೂರು ಸಿಟಿ ನಾವು ಚಾಮುಂಡಿ ಬೆಟ್ಟದ ಹಬ್ಬ ಹೋದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ವ್ಯೂ ಪಾಯಿಂಟ್ ಅಂತೂ ತುಂಬಾ ಇಷ್ಟ ಆಗುತ್ತೆ ನೋಡಲಿಕ್ಕೆ. ಬರುವಾಗ ನೋಡಿದ್ವಿ ನಾವು, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಈ ಒಂದು ಬೆಳಗ್ಗೆ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಾಗೆಯೇ ಕ್ಯೂ ಎಲ್ಲ ನಿಂತು ನಾವು ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮಗೆ 9 ಓ ಕ್ಲಾಕ್ ಮೇಲೆ ಆಗಿಬಿಡ್ತು. ಸೊ ಅಲ್ಲೇ ತಿಂಡಿ ಎಲ್ಲ ಅಪ್ಪ ದೋಸೆ ಎಲ್ಲ ಕೊಡಿಸಿದ್ರು ಎಲ್ಲರಿಗೂ. ಸೊ ಎಲ್ಲರೂ ತಿಂಡಿ ಎಲ್ಲ ತಿಂದ್ಕೊಂಡು ನೆಕ್ಸ್ಟ್ ನಾವು ಹೊರಟ್ವಿ. ಒಂದಷ್ಟು ಮಹಿಷಾಸುರ ಇದೆಯಲ್ಲ, ಅಲ್ಲಿ ಹೋದ್ವಿ. ಸೊ ಅಲ್ಲೊಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ ಅಷ್ಟೇ. ಅಷ್ಟರಲ್ಲಿ ಎಲ್ಲರಿಗೂ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಬೇಗನೆ ಮನೆಗೆ ರೀಚ್ ಆಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ. Till then, bye, take care, thank you for watching.